ಅರೇ ಮಂಜುನ ಅಣ್ಣ, ನಮ್ದು ಎಲ್ಲ ಬಂದ್ಬಿಟ್ಟು ಇಲ್ಲಿ ಯಾಕೆ ನಿಂತ್ಕೊಂಡ್ಬಿಟ್ಟೈತೆ ಮಂಜುನ ಅಣ್ಣ? ಯಾಕೆ ಬಂದಿದೀವಿ ಅಂತ ಅಂದ್ರೆ, ಆ ಲೋ ಹಾಕಿ ಬರ್ತೀನಿ ಅಂತ ಅಂದಿದ್ದ, ಅವನ್ನ ಕಾಯ್ಕೊಂಡ್ ನಿಂತ್ಕೊಂಡಿರೋದು ಇಲ್ಲಿ. ಹ್ಮ್ ಬರ್ತೀನಿ, ಮುಂಚೆಲ್ಲ ಬಂದಿರ್ತೀನಿ, ನೀವು ಬರ್ರಿ ಅಂತ ಹೇಳಿದ್ದಾನೆ ಒಣಸ್ರುಕ್ ನನ್ ಮಗ. ನೋಡಿ ಇನ್ನ ಬಂದ ಇದ್ದಾನೇನ, ಬರ್ಲಿ ತಡೆ, ಅವ್ನ್ ಹಿಡ್ಕೊಂಡು ಏರಿಕೊಂಡ್ ಮೂವರು ಸೇರ್ಕೊಂಡು. It's okay ಮಂಜು, ಅವನ್ಗೆ ಏನಾದ್ರೂ ಕೆಲ್ಸ ಇದೆಯೋ ಏನೋ, ಅದೆಲ್ಲ ಮುಗಿಸ್ಕೊಂಡ್ ಬರೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇದೆ ಅನ್ಸುತ್ತೆ. ಓಹೋ ಏನೋ ಹೊರವಳಿಯದ್ ನಾನ್ ನೋಡಿದೀನಿ, ಸುಮ್ಮನೆ ಕೂಕಳಲ್ಲ ಚರಣ. ಹ್ಮ್ ಏನೋ ಅವನೇನು ಯಮ್ಮ ಗುಲ್ಲಾಕ್ಬೇಕೋ ನೀರ್ ಇಕ್ಬೇಕೋ ಅಲ್ಲ ಸಗಣಿ ಬಾಯಿಸ್ಬೇಕು. ನನ್ ಮಗ ಉಂಡುಂಡು ಊರು ತಿರುಗ್ತಾನೆ ನನ್ನಂಗೆ. ಅಲ್ಲ ಅಲ್ಲ ಅಲ್ಲ, ಹ್ಮ್ ತಿರುಗ್ತಾನೆ. ಹ್ಮ್ ಬರೋಕೆ ಏನ್ ಕೆಲ್ಸ ಇರ್ತೈತೆ ಅಂತ ಗನಂದಾರಿ ಕೆಲ್ಸ? ಹ ಕರೆಕ್ಟ್ ಮಂಜುನಣ್ಣ, ಕರೆಕ್ಟ್. ಅದು ಸರಿ ಮಂಜುನಣ್ಣ. ಅರೆ ಈಗ ಲೋಕನಣ್ಣ ಬಂದ್ಮೇಲೆ ಕಾದಾಯಗ ಎಲ್ಲಿಗೆ ಹೋಗ್ಬಿಡೋದು? ಬಂದ ಮ್ಯಾಟ್ರಿಗ್ ಬಂದ ಈಗ. ಏ ಏನ್ ಗೊತ್ತೇನಪ್ಪ ಶಾ, ಮೊನ್ನೆ ಹೋಗಿದ್ವಲ್ಲ ನವಿಲ್ಗರಿ ಹಾಕೊಂಡ್ಬಂದು ಹುಲಿ ಎಲ್ಲ ಮೀಟ್ ಮಾಡ್ಸಿನಲ್ಲ ನನ್ ಫ್ರೆಂಡು ಅಂತಾನೆ ನಿಮ್ಗೆಲ್ಲನ. ಅದಕ್ಕೆ ಇನ್ನೊಂದ್ಸತಿ ಹೋಗಿ ಹ್ಮ್ ನೋಡ್ಕೊಂಬರೋಣ ಅಂತಾನೆ. ಕ್ಯಾ ಹುಲಿಗೆ ನೋಡಕ್ಕೆ ಹೋಗ್ತೈತೆ? ಇಲ್ಲ ಇಲ್ಲ, ನಮ್ದಿಗೆ ಬರೋದಿಲ್ಲ ಒಂದಿನ ಅಣ್ಣ, ನಿಮ್ದಿಗೆ ಹೋಗ್ಬಿಡಿ ಬಾ, ನಮ್ದಿಗೆ ಬರೋದಿಲ್ಲ ಅಷ್ಟೇ. ಹಾ ನಮ್ದು ಗರ್ಕು ಜಾತ. ಆಹಾ ಹೆಂಗ್ ಹೊಲ್ಟು ಬಿಟ್ನ. ಬರ ಏ ಪಂಡ್ರಪಟ್ ಪಾಶ ಬರ. ಇವನು ಏನ್ ಇವನು ಹುಲಿ ಮರಿ, ಕರೆ ಹುಲಿ ಮರಿ, ಹೋಗಿ ಆ ಹುಲಿ ಪರಿಚಯ ಮಾಡಿಸ್ತೀನಿ. ಬರವನೇ ಅವನು ಅದಕ್ಕಲ್ಲ. ಕ್ಯಾ ಹುಲಿಗೆ ನಡಕ್ಕೆ ಅಲ್ಲ. ಅರೆ ಮತ್ತೆ ಆ ಎಲ್ಲಿಗೆ ಹೋಗ್ಬಿಟ್ಟೈತೆ ಮುಂದಿನ ಅಣ್ಣ? ಎಲ್ಲ ಹೋಗೋದು ಒಂದ್ ರೋಟ ಲೋಕಿ ಬರೋ ತಕನೆ ಸುಮ್ಮನೆ ಮುಚ್ಕೊಂಡ್ ನಿಂತ್ಕೊಂಬತ್ಕೋಸ್ಕರ. ಅವ್ನ್ ಬಂದ್ಮೇಲೆ ಏನು ಎತ್ತ ಅಂಬದು ಎಲ್ಲನ ಹೇಳ್ತೀನಿ ಅಂತ ಹೇಳಿಲ್ವೇ? ಇವನ್ಗೆಲ್ಲ ಮುಂಚೆಲೆ ನನ್ನ ಕಿವಿ ಪೀಪಿ ಊದ್ಬಿಡ್ಬೇಕೇನ, ಸುಮ್ಮನೆ ನಿಂತ್ಕೊಳ್ಳಲ್ಲ. ಅರೆ ಕುರಿ ಕ್ಯೂರಿಯಾಸಿಟಿ, ಅದಕ್ಕೆ ಹೇಗೆ ಹೇಳ್ತೈತೆ ಕ್ಯೂರಿಯಾಸಿಟಿ. ಹಾ ಅದು ಬಂದ್ಬಿಟ್ಟು ಇಲ್ಲ, ಅದಕ್ಕೆ ನಮ್ದು ಕೇಳ್ಬಿಟ್ಟು ಅಷ್ಟೇ. ಕುರಿ ಸಿಟಿನ ಮ್ಯಾಗಿ ಸಿಟಿನ ಸುಮ್ಮನೆ ನಿಂತ್ಕೊಳ ಯಾತ ಒಂದತ್ತ. ಅರೆ ಅರೆ ಮಂಜುನ ಅಣ್ಣ, ಏ ಲೋಕಂದ ಅಣ್ಣಗೆ ಕರೆಕ್ಟ್ ಟೈಮ್ಗೆ ಬರಕ್ಕೆ ಹೇಳಕ್ಕೆ ಇಲ್ಲ. ಅರೆ ಮರ್ತಿ ಹೋಗ್ಬಿಟ್ಟಿರ್ತೈತೆ ಲೋಕಂದ ಅಣ್ಣ ಒಂದೊಂದ್ ಸತಿ. ಅರೆ ಅವ್ರದ್ದು ಅಮ್ಮಿ ಬೆಂಡೆದ ಕಾಯಿಗೆ ಸಾರಿಗೆ ಮಾಡಲ್ಲ ಇಲ್ಲ, ನಿಮ್ದಿಗೆ ತರ ಬೆಂಡೆದ ಕಾಯಿಗೆ ತಿನ್ನಲ್ಲ ಇಲ್ಲ ಲೋಕಂದ ಅಣ್ಣ, ಅದಕ್ಕೆ ಎಲ್ಲ ಮರ್ತಿ ಮರ್ತಿ ಹೋಗ್ಬಿಟ್ಟಿರ್ತೈತೆ. ಇನ್ನು ಒಂದ್ಸಲ ಫೋನ್ಗೆ ಮಾಡಿ ಹೇಳು ಮಂಜುನ ಅಣ್ಣ. ಹೌದಲ್ವೇ, ನನಗೆ ಐಡಿಯಾ ಏನೇ ಬರ್ಲಿಲ್ಲ ಕಣ. ನಾನು ಈ ನಡುವೆ ಬೆಂಡೆಕಾಯಿ ತಿಂತಿಲ್ವಲ್ಲ, ಎಲ್ಲ ಮರ್ತ್ ಮರ್ತೆ ಹೋಗ್ತೈತ್ ಕಣಪ್ಪ. ತಾರಕ ಗ್ಯಾಪ್ನ ಸುಳ್ಳೆ ಕೆಲಸ ಮಾಡ್ದೆ, ಫೋನ್ ಮಾಡಿ ಹೋಗುದ್ ಕರಿತೀನಿ ಒಂದ್ಸತಿ.
ಹಲೋ ಲೋ ಲೋಕಿ, ಹಾ ಹೇಳೋ ಮಂಜ, ಯಾಕಲ್ಲ ಸಮಾಚಾರ ಫೋನ್ ಮಾಡಿದ್ದೆ? ನೋಡ್ರು, ಈ ನನ್ ಮಗ ಸಮಾಚಾರ ಕೇಳ್ತಾ ಇದ್ದಾನೆ. ಏ ಏನಿಲ್ಲ ಕಣ ಲೋಕಿ, ಏನ್ ಮಾಡ್ತಿದ್ದೆ? ಉಂಡೆ ಅದನ್ನ? ಓ ಆಲೆ ಉಂಡ ಅರ್ಧ ಗಂಟೆ ಆತ್ ಕಣ ಮಂಜ. ಹ್ಮ್ ಏನ್ ಮಾಡ್ತಿದೀನಿ ಅಂತಂದ್ರೆ, ರಾತ್ರಿದ ಬಿಗ್ ಬಾಸ್ ನ ಇನ್ನೊಂದ್ ತಿರ್ಗನ ಟಿವಿಗೆ ಈಗ ಹಾಕಿದಾರೆ, ಅದ್ ನೋಡ್ಕೊಂಡ್ ಕುತ್ಕೊಂಡಿದೀನಿ ಕಣ. ಓ ಹೌದಾ? ಇನ್ನೇನ ಲೋಕಿ ಸಮಾಚಾರ? ಏನಿಲ್ಲ ಕಣ ಮಂಜ, ಯಾಕದ ಫೋನ್ ಮಾಡಿ ಹಿಂಗೆ ಏನ್ ಸಮಾಚಾರ ಏನ್ ಸಮಾಚಾರ ಅಂತ ಕೇಳ್ತಿದ್ದಲ್ಲ, ಏನು ಸಮಾಚಾರ? ಅಯ್ಯ ನೀನಮ್ಮ ಬೆಂಕಿ ಇಕ್ಕ ಗೊಣ್ಣ ಸರ್ಕ್ ನನ್ನ ಮಗನೇ, ಇಲ್ಲಿ ಬಾರಲ್ಲ, ಇಲ್ಲಿ ಹಳ್ಳಿ ಗಿಡದಿಂದ ಪೆಟ್ಟಿಗೆ ಅಂಗಡಿ ಮುಂದಕ್ಕೆ ಆ ಹುಂಚೆ ಹಣ್ಣಿಗೆ ಹೋಗೋಣ ಅಂತಾನ ಹೇಳಿ ಬೇಡಲ್ಲ ನನ್ನ ಮಗ, ನೀನು ಬಿಗ್ ಬಾಸ್ ನೋಡ್ಕೊಂಡ್ ಕೊಂಡಿದ್ದಲ್ಲ. ನಾವ್ ಬಂದ್ ಅರ್ಧ ಗಂಟೆ ಆತು, ಈ ಬಿಸಿಲು ಮಕ್ ಮಕ್ಕೆ ರಾಸ್ತ ಐತಿ. ಹಾ ನಾನು ಇನ್ನ ಇನ್ನ ಐದ್ ನಿಮಿಷ ಇದ್ರೆ ನಾನು ಪ್ಯಾಷನ್ ಕಲರ್ ಬರ್ತೀನಿ ಅಷ್ಟೇನ. ಹಾ ನಾವಿಲ್ಲಿ ಕಾಯ್ಕೊಂಡ್ ಬಿಸ್ಲಾಗ ಒಣಿಕೊಂಡ್ ಕುಂತಿದೀವಿ. ನನ್ನ ಮಗ ನೀನು ಮನೆ ಒಳಗಡೆ ತಣ್ಣಗೆ ಬಿಗ್ ಬಾಸ್ ನೋಡ್ಕೊಂಡ್ ಕುಂತಿದ್ದೆ. ಹಾ ಏನ್ ತರ ಹಾಕ್ಬೇಕು ಹೇಳಿ ನಿಂಗೆ ಗೊಣ್ಣ ಸುರ್ಕ್ ನನ್ ಮಗನೇ. ಆ ಇವತ್ತೇನೆ ಹೇಳಿದ್ದು? ಆಗಳ ಕರೆಕ್ಟು. ತೋ ಮಂಜ, ಸಾರಿ ಕಣ, ಮರ್ತೆ ಹೋಗಿತ್ತು ಕಣ, ನೀನ್ ಫೋನ್ ಮಾಡಿಲ್ಲ ಅಂದಿದ್ರೆ ನಾನ್ ಸುಮ್ಮ ಕೂಕೊಂಡಿದ್ದೆ ಮನೆಗೆ. ಹ್ಮ್ ಮರ್ತೋಗಿತ್ತು. ಹ್ಮ್ ಸಾರಿ ಸಾರಿ, ಇನ್ನು ಎರಡ್ ನಿಮಿಷದಾಗ ಅಲ್ಲಿದ್ದ ನಂಗೆ ಬಂದ್ಬಿಡ್ತೀನಿ. ಹಾ ಬಂದೆ ಬಂದೆ. ಮರಿತಾನ್ ಮರಿತಾನೆ, ಬೆಳಿಗ್ಗೆ ರಾತ್ರಿ ಹೊಟ್ಟೆಗೆ ತುಂಬಿಸ್ಕೊಂಬತ್ ಮರಿಯಲ್ಲ, ಇಂಥದಾದ್ರೂ ಮರಿತಾನೆ. ನಾವ್ ಅವಾಗ್ಲಿಂದ ಬಿಸ್ಲಾಗ ನಿಂತ್ಕೊಂಡು ಕರ್ಮೀನ್ ಒಣಗ್ದಂಗ್ ಒಣಗ್ತಿದೀವಿ. ಬರವನ್ ಯಾವನು ಈಗಳ ಈಗಳ ಓಡ್ ಬರ್ತಾ ಇದೀನಿ ಅಂತ ತಡ್ಕೊಳಲ್ಲ. ಕ್ಯಾಗೆ ಐತೆ ಮುಂದಿನ ಅಣ್ಣ, ಲೋಕಂದ ಅಣ್ಣ ಕ್ಯಾಗೆ ಹೇಳ್ತು? ಏ ಗೌಡ್ರು ಹುಣಸೆ ಗಿಡದಾಗೆ ಹುಣ್ಸೆ ಹಣ್ಣು ಕಿತ್ಕೊಂಡ್ ತಿನ್ನಕ್ ಹೋಗೋಣ ಅಂತ ಹೇಳಿದ್ನಲ್ಲ ಪಾಶ, ಅದನ್ನ ಲೋಕಿಗೂ ಹೇಳಿದ್ದೆ. ನನ್ನ ಮಗ ಬರ್ರಿ ಹಳ್ಳಿ ಗಿಡದಿಂದಕ್ಕೆ ಹಳ್ಳಿ ಮರದಿಂದಕ್ಕೆ ಈ ಪೆಟ್ಟಿಗೆ ಅಂಗಡಿ ಐತಲ್ಲ ಹಿಂದೆ, ಆ ಈಗ ಈ ರೋಡ್ನಾಗ ಬರ್ರಿ, ಇಲ್ಲಿ ದಾರಿಗೆ ನಿಂತ್ಕೊಂಡಿರ್ರಿ, ಯಾರಿಗೂ ಕಾಮಲ್ಲ, ಯಾವ ಮನೆಗಳಿಲ್ಲ, ಯಾರು ಓಡಾಡಲ್ಲ, ಅಲ್ಲಿಗೆ ಬರ್ತೀನಿ, ಎಲ್ಲಾರು ಅಲ್ಲಿಂದಾನೆ ಹೋಗೋಣ ಅಂತ ಬಗ್ಲಿದ್ದನು. ಈಗ ನೋಡು ಮನೆಗೆ ಬಿಗ್ ಬಾಸ್ ಬದೈತೆ ಅಂತೆ, ಅದು ನೋಡ್ಕೊಂಡ್ ಕುತ್ಕೊಂಡು ಆ ಟಿವಿ ನೋಡ್ತಾ ಇದ್ದೀನಿ ಅಂತ ಹೇಳ್ತಾನಲ್ಲ ಅಲ್ಲ ಪಾಶ. ನೋಡ ಇವನು ಅಂತ ನೀವನು ಕ್ಯಾ ಆರೆ ಮಂದಿನ ಹಣ್ಣ ನಿಂದ ಹಂಗೆ ಸುಮ್ನೆ ಬಿಟ್ಬಿಟ್ಟೈತೆ. ಲೋಕಂದು ಹಣ್ಣದು ಮಕಾಗೆ ಹೋಗಿಬೇಕಾಗಿತ್ತು ಇಲ್ಲ. ಏ ಏನು ಗಿಚ್ಚ ಹೇಳಪ್ಪ ಸಾತ್ತ, ಅವ್ನ್ ಏಳ್ ಸತಿ ಹೇಳಿರು ಮರ್ತ್ ಮರ್ತೆ ಹೋಗ್ಕನತ್ತ. ಇನ್ನೇನ್ ಬೋದ್ತಾ ಇದ್ದಾನಂತೆ, ನೀನೆ ಉಗ್ಯಪ್ಪ ಅದೇನು ಗಿಚ್ಚ. ಹಾ ದೇಖೋ ದೇಖೋ ನಮ್ದು ಹೆಂಗೆ ಹುಗಿತೈತೆ ಅಂದ್ಬಿಟ್ಟಿ. ಹಾ.
ಎಲ್ಲ ಮಕ ಊದಿಸ್ಕೊಂಡ್ ನಿಂತವ್ರೆ, ನಂಗೆ ಆಚಾರ ಬಿಡಿಸ್ತಾರೆ ಇವತ್ತು. ಪಾಶ, ಊಟ ಮಾಡ್ದೇನಾ? ಏನ್ ಮಾಡಿತ್ವಾ ಆಂಟಿ? ಹಾ, ನಿಮ್ದು ಹಜ್ಜಿಗೆ ಪಿಂಡಾಗೆ ಮಾಡಿತ್ತು. ಹಾ, ಅರೆ ಲಗುನ ಹಣ್ಣ, ನಿಮ್ಗೆ ಕ್ಯಾ ಮಾನಾಗೆ ಮರ್ಯಾದೆಗೆ ಇಲ್ಲ. ಮಂಜಿನ ಹಣ್ಣ ಹೇಳಿತ್ತು ಇಲ್ಲ, ಜಲ್ದಿ ಬಂದು ಇಲ್ಲಿ ನಿಂತ್ಕೊಂಡಿರು, ನಮ್ದಿಗೆ ಬಂದ್ಬಿಟ್ಟೈತೆ, ಎಲ್ಲರ ಜೊತೆಗೆ ಹೋಗೋಣ ಅನ್ಬಿಟ್ಟಿ. ಹಾ, ನಿಮ್ದಿಗೆ ನೋಡ್ರೆ ನಾವು ಬಂದು ಒಂದ್ ಗಂಟೆ ಆಗ್ಬಿಟ್ಟು, ನಿಮ್ಗೆ ಹಿಂಗೆ ಲೇಟಾಗಿ ಎಲ್ಲ ಆಡ್ಸ್ಕೊಂಡು ಬಂದ್ಬಿಟ್ಟೈತೆ ಇಲ್ಲ. ನಮ್ದಿಗೆ ಕ್ಯಾ ಕ್ಯಾಗೆ ಐತೆ ನಿಮ್ದಿಗೆ. ಹಾ, ಹೆಂಗೆ ಅನ್ಕೊಂಡೈತೆ ಒಂದಿನ ಅಲ್ಲ ಆಲೋಕನ ಅಣ್ಣ ನಿಮ್ಗೆ? ಹಾ, ಸಾರಿ ಕಣ್ರ, ಮುಂಜ ಹೇಳಿದ್ದ ಜಾಲ್ದ್ ಬಾರಲ್ಲ ಹೋಗೋಣ ಅಂತಾನೆ, ನನಗೆ ಮರ್ತೋಗ್ಬಿಡ್ತು. ಸಾರಿ ಕಣ್ರ. ಹ್ಮ್ ನಿಂತ ಮಾಡಕ್ ಕ್ಷಣಕ್ಕಿದ್ದ. ಹ್ಮ್ ನಾನೇ ಉಗ್ಗ್ಯಾನ ಅಂತ ಇದ್ದೆ, ನನ್ನ ಬದ್ಲು ಪಾಷಾನ ಎಲ್ಲ ಉಗ್ತಾ ಇದ್ದಾನೆ ಅಂತಾನೆ ಸುಮ್ಕಾಗ್ತಾ ಇದೀನಿ. ಸರಿ ನಡೀರಿ ಹೋಗೋಣ, ಹುಂಚೆ ಗಿಡ್ತಕ್ಕೆ ಜಾಲ್ದು. ಹ್ಞೂ ನಡೀರ ನಡೀರ, ಜಾಲ್ದು ಹೋಗಿ. ಹ್ಮ್ ಬಿಸ್ಲು ಬೇರೆ ಜಾಸ್ತಿನ ಕುಟ್ತಾ ಐತೆ. ಹ್ಮ್ ಜಾಲ್ದ ಕಿತ್ಕೊಂಡು ಜಾಲ್ದ ಬರೋ ನಡೀರಲ್ಲೋ. ಆಹಾ, ಬಂದಿನ ಒಂದ್ ನಿಮಿಷ ಆಗಿಲ್ಲ, ಅಲ್ಲೇ ಬಿಸ್ಲು ಕುಟ್ತಾ ಐತೆ ಅಂತೆ. ಒಂದ್ ಗಂಟೆಯಿಂದ ನಿಂತ್ಕೊಂಡ್ ನಾವಿಲ್ಲಿ ಕರ್ಮಿ ನೋಡ್ದಂಗ್ ಒಣಗ್ತಿದೀವಿ. ಈ ನನ್ನ ಮಗ ಈಗ ಬಂದ್ಬಿಟ್ಟು ಬಿಸ್ಲು ಹೊಡಿತಾ ಐತೆ ಅಂತೆ. ಯಾಕನ್ನ ತಕೊಂಡ್ ಜೇರಿಕಿ ಬಿಡ್ತೀನಿ. ಹಾ, ಸುಮ್ಮನ್ ಮಾತಾಡ್ದಂಗ್ ಬರೋದ್ ಕಲ್ತ್ಕ ನಮ್ ಜೊತೆಗೆ. ಹ್ಮ್ ಆತ್ ನೋಡಿರಪ್ಪ. ಹ್ಮ್ ಏನು ಯಾಕೆ ಬರ್ತಾರ ನನ್ ಮಕ್ಕಳು? ಮಂಜಿದ ಅಣ್ಣ ನಮ್ಗೆ ಏಕೆ ಡೌಟ್ಗೆ ಬಂದ್ಬಿಟ್ಟು. ಹಾ ಹ್ಮ್ ಎತ್ತಾಕಣ ಟಿ ಟಿ ಪಿ. ಈ ಬಿಸ್ಲೇ ನಮ್ ಕೈಲಿ ತಡ್ಕಮಕ್ ಆಗ್ತಿಲ್ಲ, ನೆತ್ತಿ ಹೊಡಿತೈತೆ. ಈ ನನ್ನ ಮಗ ಈಗ ಆ ಮೆದ್ಲಿಕ್ ಕೈ ಹಾಕಕ್ ಬತ್ತ ನೋಡ. ಅದ್ ಏನ್ ಹೇಳೋ ನಿಂದು ಡೌಟು? ನಮ್ಗೆ ಈಗ ಗೌಡ್ರದ್ದು ಹೊಲಾಗೆ ಹೋಗ್ಬಿಟ್ಟು ಹುಂಚೆಗೆ ಹಂಗೆ ಕಿತ್ಕೊಂಡು ತಿನ್ಬಿಟ್ಟೈತೆ ಇಲ್ಲ. ಗೌಡ್ರು ಅವಾಗ ಎದ್ರಿಗೆ ಬಂದ್ಬಿಟ್ರೆ ಚಾಯ ಮಾಡೋದು. ಆ ಇವನೊಬ್ಬ ಕಣ ಲೋ, ನಮ್ ಗೌಡ್ರು ಹಂಗೆಲ್ಲ ಬೈಯೋದ್ ಪೈಯೋದ್ ಮಾಡಲ್ಲ. ಇನ್ನ ಬೇಕಾದ್ರೆ ಮನೆಗೂನು ಹುಂಚೆ ಇಲ್ಲ ಅಂತ ಅಂದ್ರೆ ಅಡ್ಗಿಗೆ ಕಿತ್ಕೊಂಡು ಹೋಗ್ರಿ ಅಂತ ಅಂತಾರ್ ಕಣಲು. ಅವ್ರೇನ್ ಬೋರ್ ಹಚ್ಕೆಟ್ಟೋದ್ರೆ? ಹಾ ಹಾ ನಡಿ, ನಮ್ ಗೌಡ್ರ ಬಗ್ಗೆ ನಂಗೆ ಗೊತ್ತವ್ರೇನ್ ಬೈಯಲ್ಲ. ಒಂದೊಂದೇ ಬೋಟ್ ಅಲ್ವೇ ನಾವ್ ತಿಂಬೋದು. ಯಾಸೆಟ ಹುಡುಗರು ತಿನ್ಲಿ ಅಂತಾನ ನೋಡಿರುನು, ಯಾಸೆಟ್ಗೆ ಹುಡುಗರಲ್ವೇ ತಿನ್ಲಿ ಒಂದೊಂದ್ ಬೋಟ ಅಂತಾನ ಸುಮ್ನೆ ಹೋಗ್ತಾರೆ. ಹ್ಮ್ ಅವ್ರೇನ್ ಹಂಗೆಲ್ಲ ಕೇಳಕ್ ಬರಲ್ಲ. ನಡೀರಿ ನಡೀರಿ. ಹಾ ಐ ಸಾಚಿ. ಅರೆ ಹಂಗಾದ್ರೆ ನಮ್ದಿಗೆ ಮನೆಗೆ ಒಂದು ಬೋಟ್, ನಮ್ದಿಗೆ ತಿನ್ನಕ್ಕೆ ಒಂದು ಬೋಟ್. ಹ್ಮ್ ನಿಮಗೆ ಎರಡೆರಡು ಹುಂಚೆ ಹಣ್ಗೆ ಬೇಕು. ಹ್ಮ್ ಆತ್ ನಡಿ, ಎರಡಲ್ದಿದ್ರೆ ಮೂರೇ ಕಿತ್ ಕಮ್ಮಿ ಅಂತೆ.
ಬಾಯ್ ಬಾಯ್.